ನಮ್ಮ Chintamani News Kannada ಕ್ಕೆ ಸ್ವಾಗತ. ಯಗವಕೋಟೆಯಲ್ಲಿ ನಡೆದ Poshan masacharan ಹಾಗೂ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಸಿಡಿಪಿಒ ಮತ್ತು ಎಸಿಡಿಪಿಒ, ಪೋಷಣ್ ಅಭಿಯಾನ ಸಂಯೋಜಕರು, ಯಗವಕೋಟೆ ವೃತ್ತದ ಮೇಲ್ವಿಚಾರಕರು, ಯಗವಕೋಟೆ ಆರೋಗ್ಯಾಧಿಕಾರಿಗಳು, ಸಿಬ್ಬಂದಿ, ಗ್ರಾಮದ ಮುಖಂಡರು ಹಾಜರಿದ್ದು, ಅಂಗನವಾಡಿ ಕಾರ್ಯಕರ್ತರು ತಯಾರಿಸಿದ ಸಾಂಪ್ರದಾಯಿಕ ಸಿಹಿ ಪದಾರ್ಥಗಳು ರುಚಿ ನೋಡಿದರು. ಈ ಸಂದರ್ಭದಲ್ಲಿ ಯಗವಕೋಟೆ ಪಿಎಚ್ಸಿಯ ನಜ್ಮಾರ್ ಅವರು ಗರ್ಭಿಣಿ ಸಮಯದಲ್ಲಿ ಯಾವ ರೀತಿ ಆಹಾರ ತೆಗೆದುಕೊಳ್ಳಬೇಕು ಎಂದರಲ್ಲದೆ, ಗರ್ಭಿಣಿ ಎಂದರೆ ಸ್ಪೆಷಲ್ ಎಂದು ಬಹಳ ಗೌರವವಾಗಿ ಕಾಣುತ್ತೇವೆ ಎಂದು ತಿಳಿಸಿದರು.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be.
ಗರ್ಭಿಣಿ ಅಂದ್ರೇನೆ ಸ್ಪೆಷಲ್, ಹೌದಲ್ವಾ? ಗರ್ಭಿಣಿ ಅಂದ್ರೇನೆ ಒಂಥರ ಸ್ಪೆಷಲ್ ಆಗಿ ನೋಡ್ತೀವಿ. ಏನು ಅವ್ರಿಗೆ ಊಟ ಚೆನ್ನಾಗಿ ಕೊಡಬೇಕು, ಅವ್ರ ಕೆಲಸ ಕಡಿಮೆ ಮಾಡಬೇಕು, ಅವ್ರಿಗೆ ಏನು ಇದೆಲ್ಲ ಏನಕ್ಕೋಸ್ಕರ ಸ್ಪೆಷಾಲಿಟಿ ಕೊಡ್ತೀವಿ ಅಂದರೆ ಆ ಮ- ಹುಟ್ಟೋ ಮಗು ಆರೋಗ್ಯವಾಗಿರಬೇಕು, ಅದ್ರ ಜೊತೆಗೆ ತಾಯಿನೂ ಆರೋಗ್ಯವಾಗಿರಬೇಕು ಅನ್ನೋ ಒಂದು ಉದ್ದೇಶಕ್ಕೆ. ಇದನ್ನು ನೀವು ಎಲ್ಲರೂ ತಿಳ್ಕೊಬೇಕಾಗುತ್ತೆ. ಗರ್ಭಿಣಿ ಆಗಿದ್ದಾಗ ಶ್ರೀಮಂತ ಕಾರ್ಯಕ್ರಮ, ಶ್ರೀಮಂತ ಕಾರ್ಯಕ್ರಮ ಅಂದ್ರೆ ಅನ್ನೋದ್ರಲ್ಲೇ ಎಷ್ಟು ಶ್ರೀಮಂತಿಕೆ ಅನ್ನೋದಿದೆ, ಹೌದಲ್ವಾ? ಆ, ಹಂಗಂದ್ರೆ ಏನು, ಶ್ರೀಮಂತ ಅಂದ್ರೆ ಒಂದು ಸ್ಪೆಷಾಲಿಟಿ, ಅದು ಒಂದು ದೊಡ್ಡ ದೊಡ್ಡಸ್ತಿಗೆ ಒಂದು ಇದು ನಿಮಗೆ ಒಂದು ಸ್ಥಾನ ಕೊಡ್ತಾ ಇದ್ದಾರೆ. ಏನಕ್ಕೋಸ್ಕರ ಕೊಡ್ತಾ ಇದ್ದಾರೆ ಅಂದ್ರೆ ನೀವು ಆರೋಗ್ಯವಾಗಿರ್ಬೇಕು, ನಿಮಗೆ ಹುಟ್ಟುವಂತ ಮಗು ಮುಂದೆ ಆ ಮಗು ಭವಿಷ್ಯದಲ್ಲಿ ಆರೋಗ್ಯವಾಗಿರ್ಬೇಕು, ಮುಂದೆ ಒಳ್ಳೆ ಪ್ರಜೆ ಆಗ್ಬೇಕು ಅಂದ್ರೆ ನೀವು ಈಗ ನಿಮ್ಮ ಗರ್ಭಿಣಿ ಸ್ಥಿತಿಯಲ್ಲಿ ಆ ಮಗುವಿನ ಆರೈಕೆ ಮಾಡಬೇಕು. ನಿಮ್ಮ ಆ ಮಗುವಿನ ಆರೈಕೆ ಸ್ಟಾರ್ಟ್ ಆಗೋದೇ ಗರ್ಭಿಣಿ ಅಂತ ತಿಳಿದ ತಕ್ಷಣದಿಂದ. ಆವಾಗಿಂದಾನೇ ಆ ಮಗುಗೆ ನೀವು ನೀವು ಪೌಷ್ಟಿಕ ಆಹಾರ ತಿನ್ನೋದ್ರಿಂದ ಮಗು ಹೊಟ್ಟೆಯಲ್ಲಿರುವಂಥ ಮಗುವಿನ ಬೆಳವಣಿಗೆ ಚೆನ್ನಾಗಾಗುತ್ತೆ, ಆ ಮಗುಗೂ ಆಹಾರ ಸಿಗುತ್ತೆ. ಕೆಲವರಿಗೆ ವಾಮಿಟ್ಸಿಂದ ಆಗಿ, ಇನ್ನೊಂದ್ರಿಂದ ಆಗಿ, ಮತ್ತೊಂದ್ರಿಂದ ಏನೇನೋ ಕಾರಣಗಳಿಂದ ನೀವು ಸರಿಯಾಗಿ ಊಟ ಮಾಡದೇ ಇದ್ದಾಗ ನಿಮಗೆ ಆರೋಗ್ಯವಂತವಾದ ಮಗು ಹುಟ್ಟೋದು ಕಷ್ಟ ಆಗುತ್ತೆ.